ನಾಪೋಕ್ಲು ಬಳಿಯ ಬಿದ್ದಾಟಂಡ ವಾಡೆಯ ಐತಿಹಾಸಿಕ ನೂರುಂಬಡ ನಾಡು ಮಂದನಲ್ಲಿ ಪುತ್ತರಿ ಹಬ್ಬದ ಪ್ರಯುಕ್ತ ನಡೆದ ಕೋಲಾಟ ಕಾರ್ಯಕ್ರಮ ಸಂಭ್ರಮದಿಂದ ನಡೆಯಿತು. ಬೇತು ಗ್ರಾಮದ ಪ್ರಸಿದ್ಧ ಶ್ರೀ ಮಕ್ಕಿ ಶಾಸ್ತಾವು ದೇವಾಲಯದಿಂದ ಊರಿನ ಮುಖ್ಯಸ್ಥರು ದೇವರ ಕೋಲು, ವಸ್ತ್ರ ಹಾಗೂ ಬೆಳ್ಳಿಯ ಖಡ್ಗದೊಂದಿಗೆ ದೈವಾಧೀನವಾಗಿ ಸಾಂಪ್ರದಾಯಿಕ ಕಾಪಳಕಳಿ, ಕೊಂಬು ಕೊಟ್ಟು ವಾಲಗ, ದುಡಿಕೊಟ್ಟು ಪಾಟನೊಂದಿಗೆ ಬೇತು ಗ್ರಾಮದ ಕುರುಂಬರಾಟ್ ಎಂಬ ಸ್ಥಳದಿಂದ ಬಿದ್ದಾಟಂಡ ವಾಡೆಗೆ ಗ್ರಾಮಸ್ಥರು ಮೆರವಣಿಗೆ ಮೂಲಕ ಬರ್ತಾ ಇದ್ದಂತೆ ನೂರಂಬಡ ಮಂದನಲ್ಲಿ ಬಿದ್ದಾಟಂಡ ಕುಟುಂಬದ ಹಿರಿಯರು ಸಾಂಪ್ರದಾಯಿಕ ಉಡುಪು ಧರಿಸಿ ದೇವಾಲಯದಲ್ಲಿ ಪ್ರಾರ್ಥನೆ ಸಲ್ಲಿಸುವ ಮೂಲಕ ದೇವರ ಕೋಲನ್ನು ಬರಮಾಡಿಕೊಳ್ಳಲಾಯಿತು. ನೂರಂಬಡ ನಾಡಿಗೆ ಸಂಬಂಧಪಟ್ಟಂತೆ ಬೇತು ಗ್ರಾಮದ ಮಕ್ಕಿ ಶಾಸ್ತಾವು ದೇವಾಲಯದಿಂದ ಪುತ್ತರಿ ಹಬ್ಬಕ್ಕೆ ಚಾಲನೆ ನೀಡಲಾಗುತ್ತೆ. ಅದರಂತೆ ನಾಲ್ಕು ಗ್ರಾಮದವರು ದುಡಿಕೊಟ್ಟು ಪಾಟನೊಂದಿಗೆ ಬಿದ್ದಾಟಂಡ ವಾಡೆಗೆ ಬರ್ತಾರೆ. ಅದರಂತೆ ಮೂಟೇರಿ ಕೊಳಕೇರಿಯ ಗ್ರಾಮಸ್ಥರು ಬರ್ತಾ ಇದ್ದಂತೆ ಅವರನ್ನ ಬಿದ್ದಾಟಂಡ ವಾಡೆಗೆ ಬರಮಾಡಿಕೊಳ್ಳಲಾಯಿತು. ಬಳಿಕ ಕೋಲಾಟ ನಡೆಸುವ ಮರದ ಕೆಳಗೆ ದೇವರ ಕೋಲನ್ನ ಇಟ್ಟು ಪ್ರಾರ್ಥನೆ ಸಲ್ಲಿಸಿದ ಬಳಿಕ ಸಾಂಪ್ರದಾಯಿಕ ಪುತ್ತರಿ ಕೋಲಾಟಕ್ಕೆ ಚಾಲನೆ ನೀಡಲಾಯಿತು.
ಬಂದು ನೆಲೆ ನಿಲ್ಲುವಂಥ ಸಂದರ್ಭದಲ್ಲಿ ಬಾಣ ಬಿಟ್ಟುಕೊಂಡು ದಾರಿ ಹುಡುಕ್ತಾ ಬರ್ತಾ ಇರುವಾಗ ಒಂದು ಬಾಣ ಇಲ್ಲಿ ಬಿತ್ತು. ಇಲ್ಲಿ ಬರುವಾಗ ಬಿದ್ದಾಟದ ಬಾಲಕ ಪೊನ್ನಪ್ಪ ಅವರಿಗೆ ದರ್ಶನ ಕೊಟ್ಟು, ದರ್ಶನ ಅಂದರೆ ಅವತಾರ ಅಲ್ಲ, ಅವನಲ್ಲಿ ಬಂದು ಹಾಲು ಹಣ್ಣು ಕೇಳ್ತಾರೆ. ಅವನು ಇಲ್ಲ ಅಂತಾನೆ. ನೀನು ಹೋಗು, ಮನೇಲಿ ಇಂತಲ್ಲಿ ಉಂಟು ಅಂತ ಹೇಳ್ತಾರೆ. ಹಾಗೆ ಬಾಳೆಹಣ್ಣು ಮತ್ತು ಆಗ ಮೇಯ್ಲಿಕ್ಕೆ ಬಿಟ್ಟಿದ್ದ ಹಸ ಕೂಡ ಬರ್ತದೆ. ಅದನ್ನು ಕರ್ಕೊಂಡು ಹಾಲು ತಗೊಂಡು ತಂದು ಕೊಡ್ತಾರೆ. ಹಾಗೆ ಕೊನೆಗೆ ಅವನಿಗೆ ಸಂಶಯ ಬಂದು ಕೇಳ್ತಾರೆ, ನೀವು ಯಾರು ಅಂತ. ಯಾಕೆಂದರೆ ಹಾಲು ಹಣ್ಣು ಮನೇಲಿ ಇರಲಿಲ್ಲ ಅಂತ ಅವನ ಲೆಕ್ಕಾಚಾರ ಇತ್ತು, ಸಿಕ್ತು. ಅವ್ರು ಕೇಳಿದಾಗ ಮತ್ತೆ ದರ್ಶನ ಕೊಡ್ತಾರೆ. ಕೊಟ್ಟು ಅಲ್ಲಿಂದ ಮುಂದಕ್ಕೆ ಬಾಣ ಬಿಡ್ತಾರೆ. ಅದರಿಂದ ಕುರುಂಬರಾಟೆನವರಿಗೆ ಬೀಳ್ತದೆ. ಅಲ್ಲಿಗೆ ಜೊತೆಲೇ ಹೋಗ್ತಾರೆ.
ಅಲ್ಲಿ ನಾಲ್ ಮೋಳಿ ಕಕ್ಕಾಚಿ ಇಗ್ಗು ತಪ್ಪಣಿಚಿ ಇಲ್ಲಿ ನೆಲೆ ಆಯ್ತು ನಿಕ್ಕೊಂಡು ಇದು. ಅಲ್ಲಿ ನೋಟಕಪ್ಪಕ ಮಿಂಜಕ್ಕೆ ಬಾತು, ಮಿಂಜಕ್ಕೆ ಬಂತು ಬಿದ್ದಾಟಂಡ ಈಕ್ಕ ನಡೆದ ವಾಡೆಲಿ ಬಿದ್ದಾಟಂಡ ಅವಕ್ಕ ಭೇಟಿ ಆಯ್ತು. ಭೇಟಿ ಆಯ್ತು, ಸುಖ ದುಃಖ ಪಡೋಕೆ ಕುಡಿಪಕ್ಕೆ ಪಾಲು, ತಿನ್ಬಕ್ಕೆ ಬಾಳೆಪಣ್ಣು ಎಲ್ಲ ಫಲಾರ ಆಯ್ತು. ಅಂದೇ ಥರ ಗುರುಗಾರಣ ಇಂದಿಲ್ಲಿ ನೆಲೆ ಆಯ್ತು ಇಂದೆ ಬಿದ್ದಾಟಂಡ ಗುರುಗಾರಣ ಸುಮಾರು ಎಂಗ ದೇವಳ ಅಣಚಿ ಇಲ್ಲಿಯೇ ನೆಲೆ ಆಯ್ತು, ಇಲ್ಲಿ ಜಾಗത്തെ ನಿಕ್ಕೊಂಡು ಅಲ್ಲಂಜಿ ಎಲ್ಲ ಸ್ನೇಹಚಾರ್ಥ ತಕ್ಕಾಯ್ತು. ಕಾಲಕ್ಕೆ ಒಮ್ಮ ದಂಡು ದಿನ ಇಲ್ಲಿಗೆ ಬಂತು ನಿನ್ನ ಕಾಂಬಕಾಯ್ತು. ನಾನು ಊರು ನಾಡು ಕೂಡೋದು ಜಾಗ ನಾನು ಬಪ್ಪಿಂದು ತೀರ್ಮಾನದ ಪ್ರಕಾರ ಮಿಂಜಕ್ಕೆ ಹೋಯ್ತು. ಕುರುಂಬುಳಿ ಆಟರಲ್ಲಿಕ್ಕೆ ಅಕ್ಕ ಅವರು ಎಲ್ಲ ದ್ಯಾವ ನಿಪ್ಪಂತವರು ಬಾಣ ಕಂಚಿತ್ತು. ಅಲ್ಲಿ ನೆಲೆ ಆಯ್ತು ನಿಪ್ಪಂತವರು ಪದ್ಧತಿಯಲ್ಲಿ ಕುರುಂಬುಳಿ ಆಟ್ಲು ನೋಟಣಕ್ಕೆ ಅಲ್ಲಿ ಸರಿಯಾಯಿಲ್ಲ. ಅಲ್ಲಿ ಮಿಂಜಕ್ಕೆ ಹೋಯ್ತು ಮಂದು ನೋಡ್ಚಿ, ಮಂದುಲು ಸರಿಯಾತ. ಅಲ್ಲಿ ಜೋರು ಬಾಣ ಮುಟ್ಟಿತ್ತು. ಇಕ್ಕ ಕೊಳೆಲು ಉಂಬಂತವರು ಜಾಗಕ್ಕೆ ಉದ್ದತ್ತು. ಅಲ್ಲಿ ನೋಟಕಪ್ಪ ಪೊಳೆರಕರೆ ಆಬರಿಗೆ ಪೋಪ ಕೈಯ ಅಣ್ಣಂತವ್ರು ಇಗ್ಗು ತಪ್ಪಂಡ ஒரு ಕಕ್ಕಾಯಿ ತಿಂತು. ಅಲ್ಲಿ ಜಿತ್ತಿರುಂಜಿ ಮೊಕ್ಕಿ ಸರ್ತಾವಡ ಇಕ್ಕ ನೆಲಾಯ್ತನಿಂದಲ್ಲಿಕ್ಕೆ ಬಾಣ ಬುದ್ದತ್ತು. ಅಲ್ಲಿ ಬಂತು ನೋಟಕೊಪ್ಪಕ ಎಲ್ಲ ಪರಿಸರ ನಿಪ್ಪಕ್ಕು ಎಲ್ಲ ಹಂಗು ಭಾರಿ ಚಾಯುಳ ಜಾಗಾನ ಉಂಡು.
KODAGU CHANNEL news, Zakariya Napoklu.